ಈಸಿಯಾಗಿ ಮನೆಯಲ್ಲಿ bele obbattu ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀವಿ. ವಿಡಿಯೋದಲ್ಲಿ ಕೊನೆವರೆಗೂ ನೋಡಿ. ತೊಗರಿಬೇಳೆನ ಚೆನ್ನಾಗಿ ಬಿಸಿನೀರಲ್ಲಿ ಹಾಕಿ ಕುದಿಸ್ಬೇಕು. ಅಂದರೆ 3-4 ವಿಷಲ್ ಕುಕ್ಕರಲ್ಲಾದರೆ. ಅರ್ಧ ಕೆಜಿ ತೊಗರಿಬೇಳೆ ತೊಗೊಂಡ್ವಿ. ಅದಕ್ಕೆ ಸ್ವಲ್ಪ ಕಾಯಿ, ತೊಗರಿಬೇಳೆ ಚೆನ್ನಾಗಿ ಅದು ಬೇಯಬೇಕು. ಸೊ ಅದು ಮಿಕ್ಸಿಯಲ್ಲಿ ರುಬ್ಬುವಾಗ ಚೆನ್ನಾಗಿ ಪೇಸ್ಟ್ ಥರ ಆಗೋ ಥರ. ನೆಕ್ಸ್ಟು ಅದಕ್ಕೆ ಬೆಲ್ಲನ ಆ್ಯಡ್ ಮಾಡಿದ್ದೀವಿ. 1 ಅಥವಾ 2 ಬೆಲ್ಲ ಆದರೂ ಹಾಕೊಬೋದು. ನೀವು ಸಕ್ಕರೆ ಶುಗರ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಅದಾದ ನಂತರ ಏಲಕ್ಕಿ ಕಾಯಿ ಪೌಡರು, ನೀವು ಪೌಡರ್ ಆದರೂ ಹಾಕ್ಕೊಬೋದು ಅಥವಾ ಏಲಕ್ಕಿ ಕಾಯಿನ ಪುಡಿ ಮಾಡಿ ಹಾಕ್ಬೋದು. ಸೊ ಇಲ್ಲಿ ಏಲಕ್ಕಿ ಕಾಯಿನ ಪುಡಿ ಮಾಡಿ ಹಾಕ್ತಿದ್ದಾರೆ, 1ರಿಂದ ಅಥವಾ 2 ಏಲಕ್ಕಿ ಕಾಯಿ ಪುಡಿ. ಅದಾದ ನಂತರ ಒಂದು ಅರ್ಧ ಕೆಜಿ ಮೈದಾ ಹಿಟ್ಟು ತೊಗೊಂಡಿದ್ದಾರೆ. ಅದಕ್ಕೆ ಅರ್ಧ ಕೆ ಜಿಗೆ 1 ಕಪ್ಪಷ್ಟು ಸಣ್ಣ ರವೆನ ಆ್ಯಡ್ ಮಾಡ್ಕೊಂಡಿದ್ದಾರೆ. ಚಿರೋಟಿ ರವೆ ನೀವು ಯಾವ್ದು ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ಸೊ ಅದು ಸಾಫ್ಟಾಗಿ ಬರಬೇಕಲ್ವ obbattu, ಅದಕ್ಕೆ ರವೆನ ಆ್ಯಡ್ ಮಾಡ್ತಿದ್ದಾರೆ. ಅದಕ್ಕೆ ಸ್ವಲ್ಪ ಅಡಿಗೆ ಅರಿಶಿನ, ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ 1 ಅವರು ಅದನ್ನು ಆಯಿಲ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮೈದಾ ಹಿಟ್ಟೆಲ್ಲ ಗಂಟಾಗಬಾರ್ದು. ಅದನ್ನು 1 ಅವರು ನೆನೆಯೋಕ್ಕೆ ಇಡಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದ ನಂತರ ಸೊ ನೀವು ಏನು ಬೇಳೆ ತೊಗೊಂಡಿದ್ರಲ್ವ, ಬೇಳೆ ಬೆಲ್ಲ ಮತ್ತು ಕಾಯೆಲ್ಲ ಮಿಕ್ಸ್ ಮಾಡಿದ್ರಲ್ಲ, ಅದನ್ನು ಚೆನ್ನಾಗಿ ಮಿಕ್ಸಿಯಲ್ಲಿ ಸ್ವಲ್ಪ ಹುಡಿ ಹುಡಿಯಾಗಿ ಬಾಲ್ ರೀತಿ ಮಾಡಬೇಕಲ್ವ, ಹೂರ್ಣ ಥರ ಮಾಡ್ಕೊಬೇಕು. ಅದನ್ನು ಚೆನ್ನಾಗಿ ಮಿಕ್ಸಿಯಲ್ಲಿ ಪೇಸ್ಟ್ ಥರ ಮಾಡ್ಕೊಳ್ಳಿ. ಪೇಸ್ಟ್ ಅಂದರೆ ಸ್ವಲ್ಪ ಜಾಸ್ತಿ ಸಾಫ್ಟಾಗಿರಬಾರ್ದು. ಸೊ ಸ್ವಲ್ಪ ಬಾಲ್ ಶೇಪ್ ಮಾಡೋವರೆಗೂ ಇರಬೇಕು. ಅದು ಸ್ವಲ್ಪ ಗಟ್ಟಿಗೆ, ನೋಡಿ ಈ ಥರ ಗಟ್ಟಿಗಿರಬೇಕು. ಸೊ ನೆಕ್ಸ್ಟ್ ಅದನ್ನು ಸಣ್ಣ ಸಣ್ಣ ಬಾಲ್ ರೀತಿ ಮಾಡ್ಕೊಳ್ಳಿ. ಈ ಥರ ಸಣ್ಣಗೆ ಬಾಲ್ ಮಾಡಿಕೊಂಡ್ರೆ obbattu ಮಾಡೋದಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟು ಒಂದು ಆಯಿಲ್ ಪೇಪರ್ ಅದು ತೊಗೋಬೋದು, ಅಥವಾ ನೀವು ಪ್ಲಾಸ್ಟಿಕ್ ಪೇಪರ್ನ ತೊಗೊಂಡು ಅದರಲ್ಲಿ ನೀವು ಮೈದಾ ಹಿಟ್ಟು ಕಲಸಿಟ್ಟಿದ್ರಲ್ವ, ಅದನ್ನು ರೌಂಡ್ ಶೇಪಲ್ಲಿ ಮಾಡಿ ಆ ಮಿಡಲಲ್ಲಿ ಆ ತೊಗರಿಬೇಳೆ ಇದನ್ನು ಅದರಲ್ಲಿ ಹಾಕಿ ಚೆನ್ನಾಗಿ ಈ ಥರ ಮುಚ್ಚಬೇಕು. ಸೊ ಸಣ್ಣಗೆ ಬಾಲ್ ಮಾಡಿದ್ರೆ ಇರುತ್ತೆ, ಇಲ್ಲಾಂದರೆ ಅದು ಆಚೆ ಬರೋ ಚಾನ್ಸಸ್ ಇರುತ್ತೆ, obbattu ಹೊಡೆಯೋ ಚಾನ್ಸಸ್ ಇರುತ್ತೆ. ನೋಡಿ, ಈ ಥರ ಬಾಲ್ ಶೇಪಲ್ಲಿ ಮೈದಾ ಹಿಟ್ಟಿಂದ ಅದನ್ನು ಕ್ಲೋಸ್ ಮಾಡಿ ಈ ಥರ ಚೆನ್ನಾಗಿ ಇದು ಮಾಡಬೇಕು. ಅದಾದ ನಂತರ ಅದನ್ನು ರೌಂಡ್ ಶೇಪಲ್ಲಿ obbattu ಥರ ತೊಟ್ಬೋದು. ನೋಡಿ, ಈ ಥರ obbattu ಥರ ತೊಟ್ಟಬೇಕು. ಅದು ಆ ಹೂರ್ಣ ಇದೆಯಲ್ಲ, ಅದು ಆಚೆ ಬರೋ ಥರ ತೊಟ್ಟಬಾರ್ದು. ಅದಾದ ನಂತರ ನೀವು ಒಂದು ಪ್ಯಾನ್ ಅಥವಾ ಇದನ್ನಿಟ್ಟು ಅದರಲ್ಲಿ ಆಯಿಲ್ ಹಾಕಿ ಅದನ್ನು ಚೆನ್ನಾಗಿ ಸುಡಬೇಕು. ಓಕೆನಾ? ನೋಡಿ, ಈ ಥರ ಸುಟ್ಕೋಬೇಕು. ಸೊ obbattu ರೆಡಿಯಾಗಿದೆ. ಚೆನ್ನಾಗಿದೆ ಒಂದು ಕಮೆಂಟ್ ಮಾಡಿ ಪ್ಲೀಸ್. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ. Thank you.